ಕತ್ತಲಿ ಕತ್ತಲಿ ಅಂದ್ರೆ ಹೆಣ್ಣ.
ಕತ್ಲಿ. ಹಾ.
ಅದಕ್ಕೊಂದು ನಾಮಕರಣ ಬಂದದ.
ಹಾ, ಏನಂತ್ರಿ?
ಪ್ರಥಮದೊಳಗ ಪ್ರಕೃತ ದೇವಿ ಅಂತ ಹೇಳಕಿ ನಾಮಕರಣ ಬಂದದ.
ಹೌದಲ್ಲ?
ಆ ಪ್ರಕೃತಿ ಒಳಗನ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟ್ಯಾವ.
ಹಾ. ಹೆಂಗ?
ಅದ್ರಾಗ ಪ್ರಕೃತ ಅನ್ನುವಂತ ಶಬ್ದದೊಳಗ ಪ್ರಕೃತ ದೇವಿ ಅನ್ನುವಂತ ಒಂದ ತಾಯಿ ಇದರಿಂದ ಹುಟ್ಟ್ಯಾವೆಲ್ಲ.
ಹಾ. ಹೌದು ಹೌದು.
ಅದಕ್ಕ ಕಲ್ಲಾಗ್ಲಿ, ಗಿಡ ಆಗ್ಲಿ, ಗಂಟೆ ಆಗ್ಲಿ, ಮುಳ್ಳಾಗ್ಲಿ, ಹಾವಿನ ಜಾತಿ ಆಗ್ಲಿ, ಸರ್ಪ ಆಗ್ಲಿ, ಹಕ್ಕಿ ಪಕ್ಷಿ ಆಗ್ಲಿ, ಇವೆಲ್ಲ ಹುಟ್ಟಬೇಕಾದ್ರೆ ಹೆಣ್ಣು ಮಕ್ಕಳದಿಂದ ಜನ್ಮ ತಾಳ್ಯಾವ.
ಹಾ. ಹಾ. ಹೌದು. ಖರೆ ಐತಲ್ಲ.
ಪ್ರಥಮದೊಳಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ, ಯಾರ್ಯಾರು?
ಈ ಅದಿತಿ, ಕದ್ರು, ವಿನತಿ ಅಂತ ಹೇಳಿ ಹಿಂಗೊಂದು ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ. ಹೌದು.
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ಟ್ರ, ಅದಿತಿ ಹೊಟ್ಟಿಲೆ ದೈತ್ರಿ ಹುಟ್ಟ್ರ.
ಹೌದ.
ಮತ್ತ ವಿನತೆ ಹೊಟ್ಟಿಲೆ ಯಾರು ಹುಟ್ಟಪ್ಪ?
ಹಾ. ಯಾರ್ ತಂಗಿ?
ವರುಣ ದೇವ, ಗರುಡ ದೇವ ಹುಟ್ರು. ಕದ್ರನ ಹೊಟ್ಟಿಲೆ ಆದಿಶೇಷ ಹಿಡ್ಕೊಂಡ ಕಾಳಿಂಗ ಸರ್ಪ ತಕ ಎಲ್ಲ ಜನ್ಮ ತಾಳ್ಕೊತ ಬಂದು.
ಹಾ. ಹೌದು ಹೌದು.
ಇವ ಹೆಣ್ಣಿನಿಂದ ದೇವರಾಗ್ಲಿ ದಿಂಡ್ರಾಗ್ಲಿ ಇವೇನ್ ಹುಟ್ಟ್ಯಾವಲ್ಲ, ಹೆಣ್ಣಿನಿಂದ ಹುಟ್ಟ್ಯಾವ ಹಕ್ಕಿ ಪಕ್ಷಿ ವಿಸ ಜಂತು ಎಲ್ಲ ಹೆಣ್ಣಿನಿಂದ ಜನ್ಮ ತಾಳ್ಕೊತ ಬಂದೈತಿ.
ಹಾ. ಹೌದು ಹೌದಲ್ಲ. ಖರೆ ಐತಿ.
ಅದಕ್ಕೆಪ್ಪ ನಮಗ ತಿಳಿದಷ್ಟು ನಾವ್ ಹೇಳ್ಕೊತ ಬಂದದೀವಿ.
ಹಾ. ಬಂದೆವು.
ಈಗ ಹೊಳ್ಳಿ ನಿನ್ನ ಕೇಳಿದೀವು.
ಹಾ, ಕೇಳಿವ್ರಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
ಪರಮಾತ್ಮ ಅದಾನಂದೆ ಅಂದ್ರ ಅವಂಗ ಈ ಪರಮಾತ್ಮ ಅಂತ ಹೇಳಿ ನಾಮಕರಣ ಬರ್ತದರಿ.
ಹಾ. ಹೌದು ಹೌದಲ್ಲ.
ಇದಕ್ಕ ಮಾಯಕತ್ ಹೆಸರು ಬಂದೈತಿ.
ಹಾ, ಬಂದೈತಿ.
ಮಾಯಿಕತ್ ಹೇಳಿದಕ್ಕ ನಾಮ ಬರ್ಬೇಕಾದ್ರೆ ಇದಕ್ಕ ರೂಪ ಐತಿ, ಕಣ್ಣಿಗೆ ಕಾಣ್ತೈತಿ.
ಏ, ಕಾಣಿಸೈತಲ್ಲ.
ಕಣ್ಣಿಗೆ ಕಾಣುವಂತದ ಶಬ್ದ ಎಲ್ಲ ಏನೈತಿ?
ಹಾ.
ಹೆಣ್ಣೈತಿಪ್ಪ.
ಐತ್ರಲ್ಲ.
ಅದಕ್ಕ ಕಣ್ಣಿಗೆ ಕಾಣ್ತೈತಿ, ಇದಕ್ಕ ನಾಯಿ ಏನ ಮಾಯಿಕತ್ ಹೇಳಿ ನಾಮ ಇಟ್ಟಾರ.
ಹಾ. ಹೌದು.
ಪರಮಾತ್ಮ ಅಂತ ಹೇಳಿ ಅವಂಗ ನಾಮಕರಣ ಬರ್ಬೇಕಾದ್ರ ಒಂದ ಕೂಸಿಗೆ ಹೆಸರಿಡ್ಬೇಕಾದ್ರ ಮನ್ಯಾಗ ಸ್ವಾದ್ರತಿ ಹೆತ್ತಾಳ.
ಹಾ. ಹೌದು ಹೌದು.
ಬರೇ ಒಂದ್ ಹುಟ್ಟಿದ ಕೂಸಿಗೆ ಹೆಸರಿಡ್ಬೇಕಾದ್ರ ಸ್ವಾದ್ರತಿ ಬೇಕ.
ಹೌದಲ್ಲ.
ನಿಮ್ಮ ಭಗವಂತಗ ಪರಮಾತ್ಮ ಅಂತ ಹೆಸರಿಡ್ಬೇಕಾದ್ರ ಇವನ್ ಹೆಸರಿಟ್ಟು ಕರೆದವ್ರ ಯಾರ?
ಹಾ.
ಇವನು ಸ್ವಾದ್ರತಿ ಯಾವಕಿ?
ಹೌದು ಹುಲಿ, ಕರೆಕ್ಟ್.
ಪರಮಾತ್ಮ ಅಂತ ಹೇಳಿ ನಾಮಕರಣ ಬರ್ಬೇಕಾದ್ರ ಅದಕ್ಕೆ ಹೆಸರಿಡಬೇಕ.
ಏ, ಇಡ್ಬೇಕಲ್ಲ.
ಹೆಸರು ಇಟ್ಟಕ್ಕಿ ಹೆಸರೇನ?
ಹಾ.
ಮ ಪರಮಾತ್ಮ ಅಂತ ಹೇಳಿ ನಾಮಕರಣ ಬರ್ಬೇಕಾದ್ರ ಅವನ ಸ್ವಾದ್ರತಿ ಹೆಸರೇನ?
ಹೌದು. ನಡೀಲಿ.
ದೇವರನ್ನು ಸ್ವಾರಸ್ಯ ಮಾರ್ಗದ
ಹೌದು.
ಏ ಪೂರ್ಣ ಭಾವ
ಯಾವ
ಏ ದೇವರಿದ್ದ ನಮಗೇನ
ಸ್ವಾರ್ಥಕ
ದೇವರ ಧೈರ್ಯ ಗುಣ ಗೆಳತಾನ
ಎಂದ ಬೆಳತಾನ ನಾಳೆ
ಚಂದಾನ ಆಗೆ ಆಗ ಆಗೆ ಆಗ ಆಗೆ
ಅತಿ ಪ್ರೇಮಾವ
ಯಾರ ಮೇಲೆ ಇರತಾನೋ
ಹೌದವ್ವ.
ಏ ತಿಳಿಸಿ ಹೇಳಬೇಕ
ಕಪಡೇನ.
ಏ ನಮ್ಮ ನಿಮ್ಮ ವಿಶ್ವಾಸ
ನಮಗ ಎಲ್ಲರ
ದೇವರ ವಿಶ್ವಾಸ ನಮಗೇನ,
ನಮಗೇನ
ಈ ಗಂಡ
ವಿಶ್ವಾಸ ನಮಗೇನ,
ಇವರ ಮೂರು ಮಂದಿ ವಿಶ್ವಾಸ
ನಮಗೆ
ನಮಗೇನ. ಹಾಗೆ ಆಗ ಹಾಗೆ ಆಗ
ಒಳೆ ದೇವ್ರ ದೇವ್ರ ಅಂತ
ಕಿರಿ ಕಿರಿ ಹತ್ತಕೊಂಡ ಕೋತಿ ಕೆಳಕೋತಿ ಕೊಂಡ ಕೋತಿ
ಹಚ್ಚ
ಬಾಳಿ ಸರಸಿ ಬಡದೇವ ನಿನ್ನ
ನಿಮ್ಮ
ನ್ಯಾತಿ ಹಾಗೆ ಆಗ ಹಾಗೆ ಆಗ
ನಿನ್ನ ದೇವರ ಬೆಳಕ
ಬಾಳ ಹೇಳತಿದೆಯಾತಿ ಕೆಳಯಾತಿ ತಿರಿಯಾತಿ
ಹೇಳ
ಬಾಳ ದಿಮಾಕ ಮಾಡಿ ಮಾಡಿ
ಮಾಡಿದಾತಿ ಹಾಗೆ ಆಗ ಹಾಗೆ ಆಗ
ಕಂದ ಕಾಶಿ ಮನ
ಹೌದುವಾ
ಸವಾಲ್ ಮಾಡಿ ನಿನ್ನ
ಕೇಳ್ಯಾರೋ ಹೇ
ಯಾವ ಬಡ ನಮಗ ಅರ್ಧಾನವನಿಗೆ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮಗನ ಹೆಸರ.
ಹೇಳೋ ಅಜ್ಜ ಮೂತ್ಯನ ಮೊಮ್ಮಗ
ಹಾಗೆ ಆಗ ಹಾಗೆ ಆಗ ಹಾಗೆ.
ಬಾಗಣ ರಾಜ ಸದಾ ನಿನ್ನ ಪೂಜೆ.
ಚಲಿ ಹಾಡೇನಲ್ಲ.
ಕಾಯಿ ಕರ್ಪೂರ ಊದಿನ ಹೊಗಿ ಕರಿಕಿ ಕಣಗಿಲದ ಹೂವ ನಿನಗಾಗಿ.
ಹೌದು ಹೌದು.
ಅತ್ತ ಗಣಪತಿ ಸ್ತೋತ್ರ ಮಾಡ್ಲತ್ತೀರಿಪ.
ಹಾ ಹಾ ಮಾಡ್ಲತ್ತಾರ್ರಿ.
ಬಾಳೆನ ಕೇಳಂಗಿಲ್ಲ ನಿನಗ. ಬಾಳ ಒಂದ್ ಬೋಗಾನಿ ಅನ್ನ ಐತಿಪ್ಪ ಅಂತಂದ್ರ ಒಳಗೆಲ್ಲ ಕೈಯ ಕಿಚ್ಕ್ಯಾಡ ನೋಡೋದ್ ಬೇಕಾಗಿಲ್ಲ, ಕುದ್ದೈತಿಲ್ಲ ನೋಡ್ಲಾಕ.
ಬ್ಯಾಡ ಬ್ಯಾಡ. ಹೌದು,
ಬರೇ ಸುಮ್ಮ ಒಂದ್ ಅಗಳ ಹಿಚ್ಕ್ಯಾರ ಗೊತ್ತಾಗ್ತದ್ರಿ.
ಹೆಚ್ಚಿಗೆ ಬಿಡ್ರಿ ಹೋಲಿ.
ಅದಕ್ಕ ಯಾವ ಗಣಪತಿ ದೊಡ್ಡವ ಅಂತ ಹೇಳ್ತಿ ಅಂದ್ರ ಒಂದ ಮಾತು ಕೇಳೋಣ್ರಿ.
ಹಾ ಹೇಳ್ತಾನ್ರಿ. ಏ ಕೇಳ್ಲ.
ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ ಇಷ್ಟ ಹೇಳ.
ಹೌದು ಹೌದಲ್ಲ.
ಮುಂದಿನ ಸಾರಾಂಶ ಮುಂದೆ ಹೋಗ್ಲಿ.
ಹೌದು.
ಆ ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹಾ ಖರೆ ಐತಿವ.
ಅದ್ಯಾಕಾದಿತ್ತು ಅಪ್ಪನ ಮಗನ ಅದಾನಂದೆ ಅಂದ್ರ ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ತಾರೀಖ್ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ಅಪ್ಪನ ಮಗ ಅದಾನಂದೆ ಅಂದ್ರ ದಿವಸ ಸಮೇತ ಅದಾವ ಮತ್ತ ಅವಂಗ.
ಏನಾಗ್ತದ್ರಿ? ಹೌದಲ್ಲ. ಹೌದು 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 ಹೌದಲ್ಲ.
ನೋಡೋನು ಏನೇನ್ ಹೇಳ್ತಾರ ಬಂದ ಗಣಪತಿ ಸ್ತೋತ್ರ ಮಾಡಿರಿ.
ಹೌದು.
ಅದಕ್ಕೆಪ್ಪ ನಾವೇನ್ ಹೇಳ್ಬೇಕಾಗ್ಯದರಿ?
ಏನೈತ್ರಿ? ಹೇಳಿ ಸರಿಯಾಗಿ. ಹಾ
ಬಾ ತಾಯಿ ಬಾ,
ಹೌದ.
ಆದಿಶಕ್ತಿ ಬಾ,
ಬಾ ತಾಯಿ ಬಾ,
ಆದಿಶಕ್ತಿ ಭಕ್ತರ
ಆದಿಶಕ್ತಿ ಬಾ, ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ,
ಬಾ ತಾಯಿ ಬಾ,
ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ
ಒಲಿದು ದೇವಿ ಬಾ.
ಬಾ ತಾಯಿ
ಬಾ ಆದಿಶಕ್ತಿ ಬಾ.
ಬಾ ತಾಯಿ ಬಾ ಆದಿಶಕ್ತಿ ಬಾ.
ಆ
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ.
ಆದಿಶಕ್ತಿ ಬಾ.
ಬಾ ತಾಯಿ ಬಾ,
ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ. ಬಾ ತಾಯಿ ಬಾ
ಆದಿಶಕ್ತಿ ಬಾ.
ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ದುರ್ಗಾಸುರ ದೈತ್ಯನ ಹೊಡೆದೆ ದುರ್ಗಾದೇವಿ ನೀನು ಸೋಂಬ ನಿಶುಂಭ ಸಂಹಾರ ಮಾಡಿದೆ ಶಾಂಭವಿ ನೀನು
ಬಾ. ಬಾ.
ದುರ್ಗಾಸುರ ದೈತ್ಯನ ಹೊಡೆದೆ ದುರ್ಗಾದೇವಿ ನೀನು ಸೋಂಬ ನಿಶುಂಭ ಸಂಹಾರ ಮಾಡಿದೆ ಶಾಂಭವಿ ನೀನು
ಬಾ. ಬಾ.
ಭಕ್ತರ ಭಕ್ತಿಗೆ ಒಲಿದು
ದೇವಿ ಬಾ. ಬಾ ತಾಯಿ ಬಾ. ಆದಿಶಕ್ತಿ ಬಾ. ಬಾ ತಾಯಿ ಬಾ. ಆದಿಶಕ್ತಿ ಬಾ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ.
ಬಾ
ತಾಯಿ ಬಾ. ಆದಿಶಕ್ತಿ ಬಾ. ಬಾ ತಾಯಿ ಬಾ.
ಆದಿಶಕ್ತಿ ಬಾ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಚಂಡ ಮುಂಡ್ರ ಸಂಹಾರ ಮಾಡಿದೆ ಚಾಮುಂಡಿ ನೀನು
ಬಾ. ಬಾ.
ಮಹಿಷಾಸುರ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಚಂಡ ಮುಂಡ್ರ ಸಂಹಾರ ಮಾಡಿದೆ ಚಾಮುಂಡಿ ನೀನು
ಬಾ. ಬಾ.
ಭಕ್ತರ ಭಕ್ತಿಗೆ ಒಲಿದು
ದೇವಿ ಬಾ. ಬಾ ತಾಯಿ ಬಾ. ಆದಿಶಕ್ತಿ ಬಾ. ಬಾ ತಾಯಿ ಬಾ.
ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ.
ಬಾ
ತಾಯಿ ಬಾ. ಆದಿಶಕ್ತಿ ಬಾ.
ಬಾ ತಾಯಿ ಬಾ,
ಆದಿಶಕ್ತಿ
ಶಕ್ತಿ ಬಾ.
ಏನ್ ಹೇಳ್ತಾರೋ?
ಏನ ಹೇಳ್ತಾರ ತಂಗಿ?
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ.
ಹೌದ, ಖರೆ ಐತಿಲ್ಲ.
ಸುಂಬ ನಿಶುಂಬ್ರ ಸಂಹಾರ ಮಾಡ್ಬೇಕಾದ್ರ ಒಂದ್ ಹೆಣ್ಣು ಬೇಕಾಗ್ಯದ.
ಹೌದವ.
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೂ ಹೆಣ್ಣು ಬೇಕಾಗ್ಯದ.
ಹೌದ.
ಚಂಡ ಮುಂಡ್ರ ಸಂಹಾರ ಮಾಡ್ಬೇಕಾದ್ರೂ ಹೆಣ್ಣು ಬೇಕಾಗ್ಯದ.
ಬೇಕಲ್ಲ.
ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೂ ಹೆಣ್ಣ ಬೇಕಾಗ್ಯದ.
ಹೌದು.
ಮ ಇಂಥ ದೈತ್ಯನ ಹೊಡಿಬೇಕಾದ್ರೆ ಎಲ್ಲಾ ಹೆಣ್ಣ ದೇವ್ರು ಬೇಕಾಗ್ಯದ್ರಿಪ್ಪ.
ಹೌದವ.
ಮ ಇವರ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಏನ ಕಬ್ಬ ಕಡ್ಲಕ್ ಹೋಗಿದ್ರ ನಮ್ಮೂರು ಮಂದಿ?
ಕಬ್ಬ ಕಡ್ಲಕ್ಕ ಹೋಗ್ಯಾರ ಅವ್ರ.
ಏನ ತೊಗರಿ ಕೊಯ್ಲಕ್ ಹೋಗಿದ್ರು?
ಈ ಕಡೆ ಬೇಕಲ್ಲ ತಮ್ಮ.
ಎಲ್ಲಿ ಹೋಗಿದ್ದು ಎಲ್ಲಾ ಗಂಡ ದೇವ್ರುಗಳು? ಮಾಡ್ಬೇಕಾಗಿತ್ತಲ್ಲ ಬಂದ ಸಂಹಾರ.
ಹೌದ.
ಸಂಹಾರ ಮಾಡೋದಾಗದ ನಿಂದ ಆಗಿಲ್ಲ.
ಏ ಇವ್ರು ಆಗೋದಿಲ್ಲ ಇವ್ರ ಕೈಲಿ.
ಎಂತಿಂತ ದೈತ್ರ ಕೈ ಒಳಗಿಂದ ನಿಮ್ಮನ್ನ ಸಂರಕ್ಷಣೆ ಮಾಡಿ ದೇವಲೋಕದೊಳಗೆ ಸ್ವೈತ ಸುದ್ದ ಇಟ್ಟಕ್ಕೆ ನಮ್ಮ ತಾಯಿ ಅದಾಳ.
ಹ ಹೌದವ.
ಏನಾಗಿತ್ರಿ?
ಏನಾಗಿತ್ತು ಮುಂದೆ?
ಒಂದಾನೊಂದು ಟೈಮ್ದೊಳಗ ಯಾವ ದೈತರ ಸಂಖ್ಯೆ ಎಟ್ಟಿತ್ತು?
ಹ ಎಷ್ಟಿತ್ತು?
ಅರವತ್ತಾರು ಕೋಟಿ ದೈತ್ರಿದ್ರು, ಮೂವತ್ತ ಮೂರು ಕೋಟಿ ದೇವತ್ಯಾರಿದ್ರು.
ಹೌದಲ್ಲ.
ಈ ದೈತರ ಮನಸ್ಸಿನ್ಯಾಗ ಒಂದು ಹಠ ಹೊಕ್ಕಿತ್ತ.
ಹಾ, ಏನಂತ?
ದೇವಲೋಕದೊಳಗ ಹೋಗಿ ದೇವ್ರನ್ನೆಲ್ಲ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕನ್ನುವಂತ ಇಚ್ಛಾ ತಾಳಿದ್ರು.
ಹೌದಲ್ಲ.
ಇಬ್ಬಿಬ್ಬರು ಬಂದು ಒಬ್ಬೊಬ್ಬರಿಗೆ ಗಂಟು ಬೀಳಕತ್ತಾರ ನೋಡ.
ಹೌದು.
ಅವಾಗ ಇವೇನ್ ಇದ್ದುಲ್ಲ ದೇ- ದೇವ್ರುಗಳ, ಇವಕ್ಕ ಗಾಬರಿಗೆ ಬಿದ್ದು ಓಡ್ಯಾಡ್ಲತ್ರ.
ಹಾ, ಇದ್ದುರ್ಲ. ಹೌದ.
ಅವ್ರ ಇಬ್ಬಿಬ್ಬರು ಬಂದು ನಮಗ ಒಬ್ಬೊಬ್ಬರಿಗೆ ಗಂಟು ಬಿದ್ರ ನಾವು ಉಳಿಯಂಗಿಲ್ಲ.
ಹೌದು.
ಇನ್ನು ಹೆಂಗ ಮಾಡು, ನಮ್ಮನ್ನ ಸಂರಕ್ಷಣೆ ಮಾಡವ್ರ ಯಾರ?
ಯಾರು?
ಎಲ್ಲಾ ಮುಕ್ಕಳಿ ಕಾಲ ಹಚ್ಚಿ ಓಡ್ತಿದ್ವು ಇವು ಕಣದಾಳ ದೇವರುಗಳು.
ಹೌದು ಹೌದಲ್ಲ.
ಅದ್ಯಾಕಾದಿತ್ತೋ ಮಗನ ಅಂತೇಳಿ ಇದರ ಬದ್ರ ನಿಂತ ಲಡಾಯಿ ಮಾಡ್ಬೇಕಲ್ಲ.
ಏ, ಹಂಗ ಪವರ್ ಇದ್ದಿದ್ದಿಲ್ಲ.
ಹಾ?
ಬ್ಯಾಟ್ರಿ ಡೌನ್ ಆಗಿತ್ತು ಅವ್ರದ್ದು.
ಅವ್ರದು.
ಇವ್ರದು ಎರಡ್ರದು.
ಅದಕ್ಕ ಎರಡ್ರದು ಅಲ್ಲೋ ಇಬ್ಬರದು.
ಹಾ, ನಾವು ಎರಡ್ರ ಅಂತೇಳಿ.
ನೀವೊಂದ್ ಜರ ಗುಲ್ಬರ್ಗದವದೇನ?
ಹಾ, ಆ ಕಡೆ ಮಂದಿ.
ಅದಕ್ಕ ಎರಡ್ರದು ತಿಡ್ರದು ಅಲ್ಲ ಅಂತೀವಿ.
ಹೌದು, ನಾನ್ ತೆಗೆದ್ರ ಹಂಗ.
ಅದಕ್ಕೆ ಏನ್ ಹೇಳ್ತಾರೋ?
ಹಾ, ಏನಂತ ತಂಗಿ?
ಯಾವ ಈ ದೇವತ್ಯಾರೆಲ್ಲ ಓಡಿಕಿಸಿಂದ ಎಲ್ಲಿ ಹೋದ್ರ ಆದಿಶಕ್ತಿ ಪಾದಕ ನಿತ್ರ ಹೋಗಿ.
ಹೌದು.
ಅವರು ಅರವತ್ತಾರು ಕೋಟಿದ ಅರವತ್ತು ದೈತ್ರ, ನಾವು ಮೂವತ್ತ್ ಮೂರು ಕೋಟಿದೀವಿ.
ಹಾ.
ಅವ್ರ ಇಬ್ಬಿಬ್ಬರು ಬಂದು ನಮಗ ಒಪ್ಪಟ ಒಟ್ಟ ಒತ್ತಾಟಿಗೆ ಬಂದ ಗಂಟು ಬಿದ್ದರೆ ನಾವು ತಡೆಯಂಗಿಲ್ಲ.
ತಡಂಗಿಲ್ಲ.
ಇವತ್ತು ನಿನ್ನ ಪಾದಕ್ಕೆ ಬಂದು ಬಿದ್ದದೀವಿ, ನಮ್ಮನ್ನ ಕಾದ ಕಾಪಾಡಕ್ಕೆ ನೀನೈತಿ ಹೇಳಿ.
ಹೌದು.
ಅದಕ್ಕೆ ಮುಂದೆ ಯಾವಾಗ ಬಂದ ಶಿರಬಾಗಿ ನಿತ್ರು ಅವಾಗ ಹೇಳ್ತಾಳ ಆದಿಶಕ್ತಿ.
ಏನಂತ ಹೇಳ್ತಾವು?
ಏ ನೋಡು, ಹಿಂಗ ಎಲ್ಲಾರು ಕೂಡಿ ಬಂದಾರಿ ಅಂದ್ರ ನೀವೆಲ್ಲಾರು ಅಡಕ ಮಾಡ್ಬೇಕಾದ್ರ ನಾವೊಂದ ಆಕಳಾಗಿ ನಿಂದಿರ್ತಾನೆ.
ಹೌದು. ಖರೆ ಐತಿಲ್ಲ.
ಆಕಳಾಗಿ ನಿಂದಿರ್ತಾನ, ನನ್ನ ಹೊಟ್ಟಿ ಒಳಗ ಬಂದ ಒಬ್ಬೊಬ್ಬರ ಅಡಕಾಯಿ ಕೊಂಡ್ರಿ.
ಹೌದು ಹೌದು.
ಅವ್ರ ಕೈ ಒಳಗಿಂದ ದೈತ್ರ ಕೈ ಒಳಗಿಂದ ಉಳಿಸಿ ದೇವಲೋಕ ಸಂರಕ್ಷಣೆ ಮಾಡ್ತಾನಂದಳ ಆದಿಶಕ್ತಿ.
ಹಾ. ಹೌದು.
ಯಾವಾಗ ಸಾಕ್ಷಾತ್ ಒಂದು ಆಕಳಾಗಿ ನಿತ್ತಳಲ್ಲ, ಒಂದ್ ಬಾಬರು ಒಬ್ಬೊಬ್ಬರು ಒಬ್ಬೊಬ್ಬರು ಬಂದ ಆಕಳ ಹೊಟ್ಟಿ ಒಳಗ ಹೋಗಬಿದ್ರ.
ಹಾ. ಹೌದು.
ತೊಡೆ ಮಂದಿ ಕಾಲಾಗ ಕೂತ್ರ, ತೊಡೆ ಮಂದಿ ಹೊಟ್ಟಿ ಒಳಗ್ ಕೂತ್ರ, ಇನ್ನು ತೊಡೆ ಮಂದಿ ಬಾಲಿನೊಳಗಿದ್ರ, ತೊಡೆ ಮಂದಿ ಕೋಡಿನ್ಯಾಗಿದ್ರ, ಎಷ್ಟೋ ಮಂದಿ ಹಣಿ ಒಳಗಿದ್ರ, ಆಕಳ ಹೊಟ್ಟಿ ಒಳಗ ತೆತ್ತಿಸ್ ಕೋಟಿ ದೇವನ ದೇವತೆಯರೆಲ್ಲ ತುಂಬಿ ಕೂತ್ರ.
ಹಾ. ಖರೆ ಐತಿ. ಹಾ. ಖರೆ ಐತಿ. ಹೌದು. ಹೌದು
ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ್ಕ ನಾಮಕರಣ ಅದರಿ.
ಐತ್ರಲ್ಲ.
ಅದಕ್ಕ ನೋಡ್ರಿ, ನೀವು ಮನಿ ಶಾಂತಿ ಮಾಡೋದಾಗ್ಲಿ ಏನ್ರಿ ಒಂದ್ ಕಾರ್ಯ ಮಾಡೋದಾತಂದ್ರ ಮೊದಲ ಆಕಳನ್ನ ತಗೊಂಡ್ ಹೋಗ್ತಾರ ಒಳಗ.
ಹೌದು. ಖರೆ ಐತಿಲ್ಲ.
ಈ ಕಣದಾಳ ಗೂಳಿ ಗಡಿ ಅಲ್ಲೇ ಗೂಟಕ ಕಟ್ತಾರ, ಇದನ್ನ ಒಳಗ ಒಯ್ಯಂಗಿಲ್ರಿ.
ಏ ಒಯ್ಯಂಗಿಲ್ಲ, ಚುಪ್ಪಾಡ್ತಿಲ್ಲ, ಅಲ್ಲೇ ಕಟ್ಟಿರ್ತಾರ.
ಇದನ್ನ ಒಣ ದಂಡ ತಿಲಕ ಅಲ್ಲೇ ದಂಡಿಗೆ ಕಟ್ತಾರ.
ಹೌದು ಹೌದು.
ಆಕಳ ಹೋಗುದು ನೋಡ ಅಗದಿ ಚಾಜಲೆ ಒಳಗ.
ಖರೆ ಐತಿಲ್ಲ.
ಬರೇ ಒಂದ್ ಮನಿ ಒಳಗ ಮೈಲಿಗೆ ಆಗ್ಲಿ, ಮುಡ್ಚಟ್ಟಾಗ್ಲಿ, ಸೂತಕ್ಕಾಗ್ಲಿ ಆಕಳ ಗೋಮಾತ್ರೆ ತಗೊಂಡ ಮನಿ ಒಳಗ ಹೊಡೆದ್ರ ಮೈಲಿಗೆ ಮುಡ್ಚಟ್ಟ ಸೂತಕ ಎಲ್ಲ ಹೋಗ್ತೈತಿ ಅಂತ ಹೇಳ್ತಾರ.
ಹೌದು ಹೌದಲ್ಲ.
ಮ ಈ ಲಾಕ್ ಕೊಟ್ಟ ಕಣದಾಳ ಗೂಳಿ ತಂದಿರ್ತಿರ್ಲ, ಇದ್ರ ಹೊಡ್ಲಕ್ ಬರ್ತದನ?
ಏ ಇದ್ರಲ್ಲ ಹಿಡಿಲಾಕ ಬರೋದು ಚಲ್ಲುದಾಟ, ತುಂಬುದು ಚಲ್ಲುದು.
ಹಂಗ ನೀ ಚಾಜಕ್ ಬರಂಗಿಲ್ಲ. ಆದ್ರ ಆಕಳ ಗೋಮಾತ್ರೆ ಹಿಡ್ಕೊಂಡ ಅದ್ರ ಸಗಣಿ ತನಕ ಎಲ್ಲ ಚಾಜಕ್ ಬಂದದ.
ಹೌದವ.
ಬರೇ ಒಂದ್ ಎಲ್ಲಮ್ಮನ ಜಗ ಹೋದ ಮನಿ ಒಳಗ್ ಕುಣಸ್ಬೇಕಾದ್ರುನು ಆಕಳ ಸಗಣಿದಿಂದನ ಸಾರಿಸಿರ್ಬೇಕಟ್ಟ ಜಾಗ.
ಪ್ರಸಾದವಾಗೈತಿ.
ಹಾ, ಎದರ್ದ ತಿನ್ನುದ?
ಆಕಳದು ಗೋಮಂತ್ರ.
ಹಾ, ಗೋಮಾತ್ರ ಎಷ್ಟಿಷ್ಟೋ ಮಂದಿಗೆ ರೋಗ ಆದವ್ರಿಗೆ ಅದ ಗೋಮಾತ್ರ ತಗೊಂಡು ಕುಡದ್ ಎಷ್ಟೋ ಮಂದಿ ಜಳಕ ಮಾಡ್ಯಾರ, ಅದ್ರಾಗ ಪಾವನಾಗಿ ಹೋಗ್ಯಾರ.
ಹೌದಲ್ಲ.
ಮನ್ನಿ ದೊಡ್ಡ ಇದ್ಲೆ ತಮ್ಮ, ನಿನ್ನೂ ಯಾಕೆ ಹೊಡೆದಿಲ್ಲ?
ಯಾಕೆ ಹೊಡೆದಿಲ್ಲ ಅವನ? ನೀವು
ನಿನ್ನೂ ಅಲ್ಲ, ನಿಮ್ ಗೂಳಿ ಒತ್ ಕೇಳತ್ತೀನಿ.
ಹಾ, ಗೂಳಿ.
ನಾನು ಒತ್ತು ಪದ ಗಂಟೆ.
ಓ, ಹಿಂಗ್ ಬರಬೇಡ.
ಮೊದಲ ಏಳರಾಗ ಹುಟ್ಟಿರಿ ನೀವು ಮೂರು ಮಂದಿ, ನಿಮ್ದು ಹೇಳಕ್ ಬರುದಿಲ್ಲ.
ಹೌದ್ ಹೌದಲ್ಲ.
ಅದಕ್ಕ ಏನ್ ಹೇಳ್ತಾರೋ?
ಏನಂತ ತಂಗಿ?
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ ಭಕ್ತಿ ಒಲಿದು ಬಾ.
ಹೌದಾ?
ಬಾ ತಾಯಿ ಬಾ, ಆದಿಶಕ್ತಿ ಬಾ,
ಬಾ ತಾಯಿ ಬಾ,
ಆದಿಶಕ್ತಿ ಬಾ,
ಭಕ್ತರ ಭಕ್ತಿಗೆ
ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ ಬಾ.
ಆದಿಯಲ್ಲಿ ಲಕ್ಷ್ಮಿ ಅನಸಿರಿ, ಆದಿ ಲಕ್ಷ್ಮಿ
ನೀನು ಬಾ,
ತ್ರೇತಾಯುಗದಾಗ ಸೀತಾ ಅನಿಸಿರಿ, ಸೀತಾದೇವಿ
ನೀನು ಬಾ.
ಆದಿಯಲ್ಲಿ ಲಕ್ಷ್ಮಿ ಅನಸಿರಿ, ಆದಿ ಲಕ್ಷ್ಮಿ
ನೀನು ಬಾ,
ತ್ರೇತಾಯುಗದಾಗ ಸೀತಾ ಅನಸಿರಿ, ಸೀತಾದೇವಿ
ನೀನು ಬಾ.
ಭಕ್ತರ ಭಕ್ತಿಗೆ
ಒಲಿದು ದೇವಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ ಬಾ,
ಬಾ ತಾಯಿ ಬಾ,
ಆದಿಶಕ್ತಿ ಬಾ,
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ,
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ ಬಾ.
ಬಾ.
ಮಸಬಿನಾಳ ಊರಾಗ ನೆನದಿ ಮಹಾಸಕ್ತಿ
ನೀನು ಬಾ.
ಗೌರಿ ಶಂಕರ ನಾಮ ಪಡೆದಿದೆ ಗೌರಾದೇವಿ
ನೀನು ಬಾ.
ಮಸಬಿನಾಳ ಊರಾಗ ನೆನದಿ ಮಹಾಸಕ್ತಿ
ನೀನು ಬಾ.
ಗೌರಿ ಶಂಕರ ನಾಮ ಪಡೆದಿದೆ ಗೌರಾದೇವಿ
ನೀನು ಬಾ.
ಕಂದ ವೇದ್ಯನ ಬೆಳೆಸಿದಿ ತಾಯಿ.
ಬಾ ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ. ಆ.